Hi all, good morning. ಇದು early morning six thirty. Yes, ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ವ್ಲಾಗ್ ನಾನು ಹಾಕ್ತಾ ಇದ್ದೀನಿ. ಎದ್ದ ತಕ್ಷಣ ಫ್ರೆಶ್ ಆಗಲಿಕ್ಕೆ ಒಂದು ಬಿಸಿನೀರನ್ನು ರೆಡಿ ಮಾಡಿಕೊಂಡೆ. ಆ್ಯಂಡ್ ನಾನು ಸ್ವಲ್ಪ ವೆಯ್ಟ್ ಲಾಸ್ ಆಗಬೇಕು ಅಂತ ಆಲ್ರೆಡಿ ನಿಮ್ಮ ಹತ್ರ ಹೇಳ್ತಾ ಇದ್ದೆ. ಸೊ ವೆಯ್ಟ್ ಲಾಸಿಗೋಸ್ಕರ ನಾನು ಬಿಸಿನೀರಿಗೆ ಜೀರಿಗೆನ ಹಾಕ್ಕೊಳ್ತೀನಿ. ಸೊ ನೀರು ಬಿಸಿ ಆದಮೇಲೆ ಅದಕ್ಕೆ ಜೀರಿಗೆನ ಹಾಕ್ಕೊಂಡು ಕುಡಿತೀನಿ. ಸೊ ಕುಡ್ದಾದ್ಮೇಲೆ ನೋಡಿದ್ರೆ ಇನ್ನೂ ಅಮ್ಮು ಎಮ್ಮೆ ಥರ ಬಿತ್ಕೊಂಡಿದ್ಲು. ಫಸ್ಟ್ ಹೋಗಿ ಅವಳು ನೆಬ್ಬಿಸ್ದೆ. ಅದಕ್ಕೂ ಮುಂಚೆ ನಾನು ದೊಡ್ಡಮ್ಮ, ಅಮ್ಮನ ಎಲ್ಲ ಎಬ್ಸಿದ್ದೆ ಆಲ್ರೆಡಿ. ಸೊ ಎಲ್ಲ ಎದ್ದಾದಮೇಲೆ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಫೈನಲಿ ಅಂತೂ ಸಿಕ್ಸ್ ತರ್ಟಿಗೆ ಎದ್ದರು ಏಯ್ಟ್ ತರ್ಟಿಗೆ ಹೊರಟ್ವಿ. ಸೊ ಎಷ್ಟೇ ಬೇಗ ರೆಡಿಯಾಗಿ ಹೋಗಬೇಕು ಅಂದ್ರೂ ಸಹ ಅದು ಎಲ್ಲ ಹೊರಟು ರೆಡಿಯಾಗಿ ಹೋಗಬೇಕಾದ್ರೆ ಲೇಟ್ ಆಗೇ ಆಗುತ್ತೆ. ಆಲ್ಮೋಸ್ಟ್ ನಾವು ಮನೆ ಬಿಡ್ತಾನೆ eight forty or eight forty five ಆಗಿತ್ತು. ಸೊ ಪೂಜೆಗೆ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡಿಕೊಂಡು ಹಾಗೆ ಹೊರಟ್ವಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮಾರ್ನಕಟ್ಟೆ ಆ್ಯಂಡ್ ಕೊಲ್ಲೂರು ದೇವಸ್ಥಾನಕ್ಕೆ. ಆ್ಯಂಡ್ ಪ್ರತಿ ವರ್ಷ ನಮ್ಮ ಫ್ಯಾಮಿಲಿಯಿಂದ ಯಾರಾದರೂ ಹೋಗೇ ಹೋಗ್ತಾರೆ, ಹೋಗಿ ಅಲ್ಲಿಂದ ಪ್ರಸಾದನ ತಗೊಬರ್ತಾರೆ. ಸೊ ಅದೇನು ಎಂತ ಅಂತ ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಸೊ ನಾನು ಹೋಗ್ತಾ ಇರೋದು ಈ ದಿನದಂದು ಇದೇ ಫಸ್ಟ್ ಟೈಮು ನನಗೆ ಗೊತ್ತಿರೋ ಹಾಗೆ, ನನಗೆ ನೆನಪಿರೋ ಹಾಗೆ. ಆ್ಯಂಡ್ ಬಿಫೋರ್ ನಾನೊಂದು ಸತಿ ಹೋಗಿದ್ದೀನಿ, ಬಟ್ ಅವತ್ತು ಜಾತ್ರೆ ಅಂತ ಸಹ ಇರಲಿಲ್ಲ. ಬಟ್ ಇವತ್ತು ಮಕರ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಮಾರ್ನಕಟ್ಟೆಯಲ್ಲಿ ಜಾತ್ರೆ ನಡೆಯತ್ತಂತೆ, ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂತ ಆಲ್ರೆಡಿ ನಮ್ಮ ಮೈಂಡಿಗೆ ಹಾಕ್ಬಿಟ್ಟಿದ್ದಾರೆ. ಸೊ ಹೇಗೆ ಏನು ಅಂತಲೂ ತಲೆ ಕೆಟ್ಟೋಗಿದೆ, ತುಂಬ ಕ್ಯೂ ಎಲ್ಲ ಇರತ್ತೆ ಅಂತ. ಸೊ ಎಲ್ಲಾನು ರೆಡಿಯಾಗಿ ಹೊರಟ್ವಿ. ಹೊಟ್ಟೆ ಬೇರೆ ಗುಳುಗುಳು ಅಂತಿತ್ತು. ಬೇಗ ಎದ್ರೆ ನನಗಂತೂ ಹೊಟ್ಟೆ ಹಸಿವಾಗತ್ತೆ, ನಿಮಗೂ ಹಾಗೇನಾ ಹೇಳಿ ನೋಡುವ. ಸೊ ಫೈನಲಾಗಿ ಹೋಗ್ತಾ ಇದ್ದೀವಿ. ಸೊ ಆ್ಯಂಡ್ ಇವತ್ತು ಮಕರ ಸಂಕ್ರಾಂತಿ ಆಗಿರೋದ್ರಿಂದ ಬೆಜ್ಜವಳ್ಳಿಲೂ ಸಹ ಜಾತ್ರೆ ಜೋರಾಗೇ ಇರುತ್ತೆ. ಆನ್ the way ಹೋಗ್ತಾ ನೋಡಿದ್ವಿ, ಸ್ವಲ್ಪ ಸ್ವಲ್ಪ ಅಂಗಡಿಗಳೆಲ್ಲ ಓಪನ್ ಆಗಿತ್ತು, ಕೆಲವು ಇನ್ನೂ ಸಹ ಓಪನ್ ಆಗ್ತಾ ಇತ್ತು. ಆ್ಯಂಡ್ ನಾನು ಇಲ್ಲೇ ಓದಿರೋದ್ರಿಂದ ನಾನು ಪ್ರತಿ ವರ್ಷ ಈ ಜಾತ್ರೆಗೆ ಬರ್ತಿದ್ದೆ. ಹಾಗೆ ಲಾಸ್ಟ್ ಇಯರ್ ಸಹ ಈ ಜಾತ್ರೆಗೆ ಬಂದಿದ್ವಿ. ಬಟ್ ಈ ಸತಿ ಈ ಜಾತ್ರೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, because ನಾವು ಆಲ್ರೆಡಿ ಹೊರಟಿದ್ದೀವಿ. ಇಫ್ ನಾವೇನಾದ್ರು ಬೇಗ ಬಂದರೆ ಆನ್ the way ಜಾತ್ರೆ ಇನ್ನೂ ನಡೀತಾ ಇದ್ದರೆ ಬರೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಬಟ್ ನೋಡಬೇಕು ಬರ್ತಾ ನಮ್ಮ ಸಿಚುವೇಶನ್ ಹೇಗಾಗಿರುತ್ತೆ, ಎಷ್ಟು ಸುಸ್ತಾಗಿರುತ್ತೆ, ಏನು ಅಂತ ಸಹ ಇನ್ನೂ ಗೊತ್ತಿಲ್ಲ. ಸೊ ನಾವು ಹೋಗ್ತಾ ಇದ್ದು ಬೆಜ್ಜವಳ್ಳಿಯಿಂದ ಒಳಗೆ ಕೋಣಂದೂರು ರೂಟ್ ಮೇಲೆ ಕೊಲ್ಲೂರಿಗೆ ಹೋಗ್ತಾ ಇದ್ದೀವಿ. ಸೊ ಇದು ಕೋಣಂದೂರಲ್ಲಿ ಇರೋ ರಾಯರ್ ಮನೆ ಅನ್ನೋ ಹೋಟೆಲ್ಲು. ಸೊ ಚೆನ್ನಾಗಿತ್ತು ಹೋಟೆಲ್ಲು, ಒಳಗಡೆ ಆಂಬಿಯನ್ಸು ಎಲ್ಲ ಸಖತ್ತಾಗೇ ಇತ್ತು ಆ್ಯಂಡ್ ಕ್ಲೀನ್ ಆ್ಯಂಡ್ ಹೈಜೀನ್ ಆಗಿತ್ತು. ಆ್ಯಂಡ್ ನಾನು ನನ್ನ ಫ್ರೆಂಡಿಗೆ ಕಾಲ್ ಮಾಡಿಕೊಂಡು ಇಲ್ಲಿ ಯಾವ ಹೋಟೆಲ್ ಚೆನ್ನಾಗಿದೆ ಅಂತ ಕೇಳಿದ್ವಿ. ಅದೇ ಟೈಮಿಗೆ ಅವ್ರು ಹೇಳಲಿಕ್ಕೂ ಆನ್ the way ಇದೆ ಎದುರುಗಡೆ ಸಿಕ್ಲಿಕ್ಕೂ ಸರಿ ಆಯಿತು. ಸೊ ಹೊಟ್ಟೆ ಹಸ್ದ್ರಿಂದ ಫಸ್ಟ್ ಹೋಟೆಲಿಗೆ ಹೋದ್ವಿ. ಆ್ಯಂಡ್ ಇದು ರೀಸೆಂಟಾಗಿ ಓಪನ್ ಆಗಿರೋದು ಅಂತೆ. ಹಾಗೆ ಹೋಗಿ ಒಳಗಡೆದು ಪೇಂಟಿಂಗು ಆ್ಯಂಡ್ ಮೇಲ್ಗಡೆ P O P and interior ಎಲ್ಲ ಸಖತ್ತಾಗಿತ್ತು. ಏನೋ ಹೊಸ ಥರ ಅನ್ನಿಸ್ತು ನೋಡಲಿಕ್ಕೆ. ಆ್ಯಂಡ್ ಪೇಂಟಿಂಗ್ಸ್ ಅಂತೂ ಸಹ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹೊಟ್ಟೆ ಹಸ್ದಿದ್ದಕ್ಕೂ ಹೋಟೆಲ್ ಆಂಬಿಯನ್ಸ್ ನೋಡಿದ್ದಕ್ಕೂ ನೀಟಾಗಿರೋದಕ್ಕೂ ಎಲ್ಲದೂ ಮಿಕ್ಸಪ್ ಆಗಿತ್ತು. ಸೊ ನಾನು ನಿಮಗೆ ಪೇಂಟಿಂಗನ್ನು ತೋರಿಸ್ತೀನಿ ನೋಡಿ. ಎಸ್, ನೋಡ್ಬೋದು, ಬಾಳಿನ ಬೆನ್ನು ಹತ್ತಿ ನೂರೂರು ಸುತ್ತಿ ಏನೇನೋ ಕಂಡ ಮೇಲೆ ನಮ್ಮೂರೇ ನಮಗೆ ಮೇಲು. ಇದು ಆ ರಾಜ್ಕುಮಾರ್ ಅವರ ಸಾಂಗಲ್ಲಿ ಬರೋದು.
ನನಗೂ ಅಲ್ಲಿ ನೋಡಿದಾಗ ಅನ್ನಿಸ್ತಿದ್ದಿಲ್ಲ, ಕೇಳಿದ್ದೀನಲ್ಲ ಅಂತ. ಬಟ್ ಲೈನ್ಸ್ ಅಂತೂ ಸಖತ್ತಾಗಿದೆ. ಸೊ ಅದಾದಮೇಲೆ ನಾವು ಪುಲಾವು ಆ್ಯಂಡ್ ಇಡ್ಲಿ ವಡ ಎಲ್ಲ ಆರ್ಡರ್ ಮಾಡ್ಕೊಂಡ್ವಿ. ಫಸ್ಟು ಆ್ಯಕ್ಚುಲಿ ರೈಸ್ ಐಟಮ್ ತಿಂದರೆ ಸ್ವಲ್ಪ ಹೊಟ್ಟೆ ಗಟ್ಟಿ ಇರುತ್ತೆ ಆ್ಯಂಡ್ ಹಸಿವು ಜಾಸ್ತಿ ಆಗಲ್ಲ ಅನ್ನೋ ರೀಸನಿಗೆ ಫಸ್ಟ್ ಅದನ್ನು ತಗೊಂಡು ತಿಂದ್ಕೊಂಡು ನೆಕ್ಸ್ಟು ಅಲ್ಲಿಂದ ನಾವು ಹೊರಟ್ವಿ. ಹೊರಡ್ಬೇಕಾದ್ರೆ ಕೆಲವು ರೋಡ್ಸ್ ಎಲ್ಲ ಸಖತ್ತಾಗಿತ್ತು, ವ್ಯೂಸು, ಅಕ್ಕಪಕ್ಕ ಎರಡೂ ಕಡೆ ಮರಗಳು, ಕೆಲವೆಲ್ಲ ಮರ ಮೇಲ್ಗಡೆಯಿಂದ ಮುಚ್ಕೊಂಡಿರೋದು ಆ್ಯಂಡ್ ಸಿಂಗಲ್ ರೋಡು. ಆ್ಯಂಡ್ ನಾನು ಈ ರೋಡಲ್ಲಿ ಹೋಗ್ತಿರೋದು ಫಸ್ಟ್ ಟೈಮ್. ಆ್ಯಂಡ್ ಈ ಥರದೊಂದು ರೂಟ್ ಇದೆ ಅನ್ನೋದು ಸಹ ನನಗೆ ಗೊತ್ತಿರಲಿಲ್ಲ. ನಾವು ಯಾವಾಗಲೂ ಆ ಕಡೆ ಸೈಡೆಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಘಾಟಿಯಿಂದ ಕೆಳಗಿಳಿದೇ ಹೋಗ್ತಾ ಇದ್ದಿದ್ದು. ಬಟ್ ಈ ರೋಡಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇದ್ದು, ಅದು ಗೂಗಲ್ ಮ್ಯಾಪ್ ಹಾಕ್ಕೊಂಡು. ಸೊ ಆನ್ the way ನಮಗೆ ನಗರ ಸಿಕ್ತು. ನಗರ ಫೋರ್ಟ್ ಅಂತೂ ನೀವು ಕೆಲವ್ರು ನೋಡಿದಿರೋ ಇಲ್ಲೋ ಗೊತ್ತಿಲ್ಲ, ಸಖತ್ತಾಗಿದೆ. ನಾನು ಟೆಂತ್ ಬ್ಯಾಚ್ ನನ್ನ ಫ್ರೆಂಡ್ಸ್ ಒಟ್ಟಿಗೆ ಒಂದು ಸತಿ ಹೋಗಿದ್ದು ನೆನಪು. ಆವಾಗನೇ ಸಹ ನಾನು ನಗರ ಫೋರ್ಟು ಫಸ್ಟ್ ಟೈಮ್ ನೋಡಿದ್ದು, ಫಸ್ಟ್ ಆ್ಯಂಡ್ ಲಾಸ್ಟ್, ಆಮೇಲೆ ನೋಡೇ ಇಲ್ಲ. ಸೊ ಅದಾದಮೇಲೆ ನಾನು ಫುಲ್ ನಿದ್ರೆ ನಿದ್ರೆ ಆದಮೇಲೆ ನನ್ನನ್ನು ನನ್ನ ಹಸ್ಬೆಂಡು ಕೊಲ್ಲೂರುವರೆಗೂ ಎಬ್ಸಿದ್ರು. ಸೊ ಕೊಲ್ಲೂರು ಹತ್ರ ಬಂದ ತಕ್ಷಣ ಬಿಸಿಲಂತೂ ಸಿಕ್ಕಾಪಟ್ಟೆ ಜೋರಾಗಿತ್ತು. ಆ್ಯಂಡ್ ಪಾರ್ಕಿಂಗು ನೋಡಿಬಿಟ್ರೆ ಓ ಮೈ ಗಾಡ್, ಎಲ್ಲೂ ಸಹ ಪಾರ್ಕಿಂಗ್ ಸಿಗೋ ಥರನೇ ಇರಲಿಲ್ಲ. Because ಇವತ್ತೇನು ಮಾರ್ನಕಟ್ಟೆ ಬಂದವರು ಆಲ್ಮೋಸ್ಟ್ ಕೊಲ್ಲೂರಿಗೆ ಬಂದೇ ಬರ್ತಾರೆ. ಎಲ್ಲಿ ಹುಡುಕಿದ್ರು ಸಹ ಪಾರ್ಕಿಂಗ್ ಇಲ್ಲ. ಸೊ ಲಾಸ್ಟ್ ಫೈನಲ್ ಆಗಿ ಎಲ್ಲೊಂದು ಕಡೆ ಪಾರ್ಕಿಂಗ್ ಸಿಕ್ತು. ಅದರಲ್ಲೂ ಯಾರೋ ಒಬ್ರು ಕಾರು ರಿವರ್ಸ್ ತೆಗಿತಿದ್ದವರು, ನಾವು ಹಾಕ್ತಿದ್ದೀವಿ ಅಂತ ನೋಡ್ಕೊ ಪಟ್ಟ ಹೋಗಿ ಮತ್ತೆ ಅಲ್ಲೇ ಹಾಕಿದ್ರು. ಚೀಟ್ ಮಾಡಿಬಿಟ್ರು ಚೀಟರ್ಸ್. ಸೊ ಫೈನಲಿ ಪಾರ್ಕಿಂಗ್ ಹಾಕಿ ನಾವು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ಆನ್ the way ಸುಮಾರು ಅಂಗಡಿಗಳು, ಜಾತ್ರೆ ಥರ ಆಲ್ಮೋಸ್ಟು ದೇವಸ್ಥಾನಗಳಲ್ಲೆಲ್ಲ ಹಾಕಿರ್ತಾರೆ ಹೀಗೆ ಗೊಂಬೆ, ಬ್ಯಾಗು, ಅದು ಇದು ಎಕ್ಸೆಟ್ರಾ ಎಕ್ಸೆಟ್ರಾ. ಬಟ್ ಇಂಥ ಪ್ಲೇಸ್ಗಳಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ ಇವೆಲ್ಲ, ಏನು ತಗೊಳ್ಲಿಕ್ಕಾಗಲ್ಲ. ಸೊ ನೆಕ್ಸ್ಟು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ಬಟ್ ಕ್ಯೂ ನೋಡಿಬಿಟ್ರೆ ಓ ಮೈ ಗಾಡ್, ಎಷ್ಟೊಂದು ರಾಶಿ, ಮಂಗನ ಬೀಳ ಥರ ಇಷ್ಟು ಉದ್ದಕ್ಕೆ ಕ್ಯೂ ಇತ್ತು. ಹೇಗೋ ಏನೋ ಮಾಡಿ ಒಳಗಡೆ ತನಕ ನುಗ್ಗಿ ಅದಾದಮೇಲೆ ಸ್ಪೆಷಲ್ಲು ದರ್ಶನ ticket hundred rupees per person ಟಿಕೆಟನ್ನು ತಗೊಂಡು ನಾವು ಒಳಗಡೆ ಹೋದ್ವಿ. ಅದಕ್ಕೂ ಮುಂಚೆ ಅಲ್ಲಿ ಹೂವಿನೊಂದು ಬುಟ್ಟಿ ಸಿಗುತ್ತೆ, ಅದು ನೋಡಲಿಕ್ಕೆ ಎಷ್ಟು ಚೆಂದ ಇತ್ತು. ಅದನ್ನು ತಗೊಂಡು ನಾವು ಕ್ಯೂ ಅಲ್ಲಿ ಹೋದ್ವಿ. ಕ್ಯೂ ಅಲ್ಲಿ ಹೋಗ್ತಾ ಅಂತೂ ಮೇಲ್ಗಡೆ ಫ್ಯಾನ್ ಹಾಕಿರ್ತಾರೆ. ಎಷ್ಟೊತ್ತಿಗೆ ಫ್ಯಾನ್ ಕೆಳಗೆ ಬರ್ತೀವಿ ಅನ್ನೋದೇ ನಾವು ಕಾಯ್ತಾ ಇರ್ತೀವಿ. ಫ್ಯಾನ್ ಕೆಳಗೆ ಬಂದರೆ ಅಂತೂ ಅಲ್ಲೇ ಒಂದು ಟೂ ಮಿನಿಟ್ಸ್ ಸ್ಟಾಪು, ಕ್ಯೂ ನಮ್ದು ಅಲ್ಲಿಗೆ ಸ್ಟಾಪ್ ಆಗ್ತಿತ್ತು. ಸ್ವಲ್ಪ ಗಾಳಿ ತಗೊಂಡು ಹಾಗೆ ನೆಕ್ಸ್ಟ್ ಮತ್ತೆ ಹೋಗೋದು. ಆನ್ the way ನನ್ನ ಮಕ್ಕಳಿಗೆ ಹಸಿವು ಆಗ್ಬೋದು ಏನೋ ಅಂತ ಬಿಸ್ಕೆಟ್ಸು ಆ್ಯಂಡ್ ಸ್ವಲ್ಪ ಕೇಕ್ಸ್ ಎಲ್ಲ ಇಟ್ಕೊಂಡಿದ್ವಿ. ಎಲ್ಲ ತಗೊಂಡು ಹಾಗೆ ತಿಂತ ದರ್ಶನನೂ ಮುಗಿಸ್ಕೊಂಡು ಬಂದ್ವಿ. ಬಂದಮೇಲೆ ಸ್ವಲ್ಪ ಹೊತ್ತು ಹಾಗೆ ದೇವಸ್ಥಾನದಲ್ಲಿ ಕೂರಬೇಕಂತೆ. ದೇವಸ್ಥಾನ ಹೋಗಿ ಬಂದಮೇಲೆ ದೇವಸ್ಥಾನದ ಹೊರಗಡೆ ಸ್ವಲ್ಪ ಹೊತ್ತಾದರೂ ಕೂರಬೇಕು. ಅಲ್ಲಿ ನನ್ನ ಮಗಳದ್ದು ಅಮ್ಮದು ಏನೋ ಆಟ ಶುರು ಆಗಿತ್ತು. ನೀರು ಕುಡಿಬೇಕಾದ್ರೆ ಅವಳ ಮೇಲೇ ಉಗುಳು ಬಿಟ್ಲು ಹಾಗೆ. ಸೊ ಅಲ್ಲಾದ್ಮೇಲೆ ನನ್ನ ಮಗಳಿಗೆ ಒಂದು ಫ್ರೆಂಡ್ ಸಹ ಆದ್ಲು.
ಆ್ಯಕ್ಚುಲಿ ಕ್ಯೂ ಅಲ್ಲಿ ಇದ್ದಾಗ ಸಹ ಈ ಮಗು ಸಿಕ್ಕಿತ್ತು. ಅವಾಗ ಒಂಚೂರು ಚಾಕ್ಲೇಟ್ ಕೊಟ್ಟಿದ್ಲು ನನ್ನ ಮಗಳು. ಸೊ ನೆಕ್ಸ್ಟ್ ಮತ್ತೆ ದೇವಸ್ಥಾನದಿಂದ ಹೊರಗೆ ಬಂದಾಗನೂ ಸಿಕ್ಕಿದ್ಲು. ನಾನೊಂದು ಬಿಸ್ಕೆಟ್ ಕೊಟ್ಟು ಕಳಿಸ್ದೆ ಕೊಡು ಅಂತ. ಸೊ ಬಟ್ ಆ ಮಗು ಅಷ್ಟು ಬಿಸ್ಕೆಟ್ ತಿಂದಿಲ್ಲ, ಚೂರೇ ಬಿಸ್ಕೆಟ್ ತಿಂದು ರಿಟರ್ನ್ ಮಾಡ್ತದೆ. ಮಕ್ಕಳಿಗೆ ಬಿಸ್ಕೆಟ್ ಅಷ್ಟು ರುಚಿ ಸಿಗಲ್ಲ, ಅದೇ ಚಾಕ್ಲೇಟ್ ಆದರೆ ಚಂದ ತಿಂತವೆ. ಸೊ ಇದಿಷ್ಟು ದೇವಸ್ಥಾನದ್ದು ಕೊಲ್ಲೂರಿಂದು ಆಯಿತು. ಆ್ಯಂಡ್ ಹಸು ಸಹ ಆಗಿತ್ತು, ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಗಿತ್ತು. ಆ್ಯಂಡ್ ನಮ್ಮ ರಿಲೇಟಿವ್ಸು ಸಹ ಸಿಕ್ಕಿದ್ರು ಕೆಲವರು, ಅವರನ್ನು ಸಹ ಹಾಗೆ ಮಾತಾಡ್ಸ್ಕೊಂಡು ನೆಕ್ಸ್ಟ್ ನಾವು ಡೈರೆಕ್ಟ್ ಹೋಗಿದ್ದು ಭೋಜನ ಶಾಲೆ ದಾರಿಗೆ. ಸೊ ಅಲ್ಲಿ ಆನ್ the way ಹೋಗ್ಬೇಕಾದ್ರೆ ಹಸು ಕರು ಎಲ್ಲ ದಾರಿ ದಾರಿಯಲ್ಲೇ ನಿಂತ್ಕೊಳ್ಳೋದು ಎಲ್ಲದನ್ನು ಹಾಗೆ ನೋಡಿಕೊಂಡು ಹೋದ್ವಿ. ಆ್ಯಂಡ್ ಮಾರ್ನಕಟ್ಟೆಗೆ ಹೋಗಿ ಸಹ ಊಟ ಮಾಡ್ಬೋದಿತ್ತು, ಬಟ್ ನಮಗೆ ಹಸುವಾಗಿದ್ರಿಂದ ಆ್ಯಂಡ್ ನನ್ನ ಮಗಳಿಗೆ ಹಸುವು, ನೆಕ್ಸ್ಟ್ ಅಲ್ಲಿ ಹೋಗಿ ಮತ್ತೆ ಮಾಡಿ ಎಲ್ಲ ಆಗೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ಸೊ ಅದೇ ರೀಸನ್ನಿಗೋಸ್ಕರ ಇಲ್ಲೇ ಊಟ ಮಾಡಿಕೊಂಡು ಹೋದರೆ ಚೆಂದ ಇರತ್ತೆ. ಆಮೇಲೆ ಅಲ್ಲಿ ಹೋಗಿ ಆರಾಮಾಗಿ ದರ್ಶನ ಮುಗಿಸ್ಕೋಬೋದು, ಇಲ್ಲಾಂದರೆ ಪುನಃ ಅಲ್ಲಿ ಕ್ಯೂ ಅಲ್ಲಿ ನಿಲ್ಲಬೇಕು, ಇಲ್ಲ ರಗಳೆ ಆಗುತ್ತೆ ಅನ್ನೋ ರೀಸನ್ನಿಗೆ ಇಲ್ಲೇ ಊಟಕ್ಕೆ ಹೋದ್ವಿ. ಆ್ಯಂಡ್ ಊಟದ ಹಾಲಿನ ಕೆಳಗಡೆ ರೂಮಂತೂ ವೆಯ್ಟಿಂಗ್ ರೂಮು ಎ ಸಿ ಇತ್ತು. ಅಲ್ಲಿ ಎಂಟ್ರಿ ಆದ ತಕ್ಷಣ ಎಷ್ಟು ಕೂಲ್ ಆಯಿತು ಅಂದರೆ ಅಲ್ಲೇ ಇದ್ದು ಬಿಡೋಣ ಅಂತ ಅನ್ನಿಸ್ತು. ಸೊ ಅಲ್ಲಿ ವಾಶ್ರೂಮ್ಸ್ ಎಲ್ಲ ಇತ್ತು, ವಾಶ್ರೂಮ್ಸ್ಗೆಲ್ಲ ಹೋಗಿ ನೆಕ್ಸ್ಟ್ ನಾವು ಊಟದ ಹಾಲು ಮೇಲ್ಗಡೆ ಇದ್ದಿದ್ದರಿಂದ ಮೇಲ್ಗಡೆ ಹೋದ್ವಿ. ಬಟ್ ಅಲ್ಲಿ ಎ ಸಿ ಇಲ್ಲ, ಫ್ಯಾನ್ ಇತ್ತು. ಆ್ಯಂಡ್ ಬಫೆಟ್ಟು ಕೂತ್ಕೊಂಡು ಯಾವುದಾದ್ರು ಬಳಸ್ತಾ ಇರಲಿಲ್ಲ. ಬಫೆಟ್ ಆಗಿರೋದ್ರಿಂದ ನಮಗೆ ಏನು ಬೇಕೋ ಅದನ್ನು ಹಾಕಿಸ್ಕೊಂಡು ಊಟಕ್ಕೆ ಕೂತ್ವಿ. ಏನು ಬೇಕು ಅಂದರೆ ಮೀಸಲಿ ಪಲ್ಯ ಇತ್ತು, ಅನ್ನ ಸಾರಿತ್ತು. ಸೊ ಅದನ್ನು ಹಾಕಿಸ್ಕೊಂಡು ಊಟ ಮಾಡಲಿಕ್ಕೆ ಕೂತ್ವಿ. ಆ್ಯಂಡ್ ನನ್ನ ಮಗಳಿಗೆ ಸ್ವಲ್ಪ ನಾನೇ ತಿನ್ನಿಸ್ದೆ, ಅವಳು ಯಾಕೋ ತಿನ್ನಲಿಕ್ಕೆ ಕೇಳಲಿಲ್ಲ. ಇಷ್ಟು ತಿಂದಾದಮೇಲೆ ಪಾಯಸ ಹಾಕಿಸ್ಕೊಂಡ್ವಿ. ದೇವಸ್ಥಾನದಲ್ಲೆಲ್ಲ ಅಕ್ಕಿ ಪಾಯಸ ಚೆನ್ನಾಗಿರುತ್ತೆ. ಪಾಯಸ ತಿನ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಕೊಲ್ಲೂರಿಂದ ಹೋಗ್ಬೇಕಾದ್ರೆ ಶೇಂಗಾ ಕಡಲೆ, ಹುರಿದಿರೋ ಕಡಲೆನ ಒಂದು ಪ್ಯಾಕ್ ತೊಗೊಂಡು ತಿಂತ ಹೋದ್ವಿ. ಬರೀ ಇಷ್ಟಕ್ಕೆ ಮೂವತ್ತು ರೂಪಾಯಿ ಅಂತ ತುಂಬ costly. So on the way ಹೋಗ್ತಾ ಅದನ್ನು ತಿನ್ಕೊಂಡು ಹಾಗೆ ಹೋದ್ವಿ. ನೆಕ್ಸ್ಟ್ ಇಲ್ಲಿಂದ ಮಾರ್ನಕಟ್ಟೆ ಬಂದುಬಿಟ್ಟು ಹದಿನಾರು ಕಿಲೋಮೀಟರ್ ಏನೋ ಇತ್ತು. ಸೊ ಆನ್ the way ಶೇಂಗಾನ ಬಿಡಿಸ್ಕೊಂಡು ಹಾಗೆ ಮಾತುಕತೆ ಎಲ್ಲ ಮಾತಾಡಿಕೊಂಡು ಹೋದ್ವಿ. ಸೊ ಇನ್ನೇನು ನನ್ನ ಮಗಳು ಆನ್ the way ಬರ್ತಾ ಕೊಲ್ಲೂರಿಗೆ ಬರ್ತಾನೆ ಮಲಗಿದ್ಲು, ನಾನು ಮಲಗಿದ್ದೆ, ಅಮ್ಮನೂ ಮಲಗಿದ್ರು. ಸೊ ಇನ್ಯಾರೂ ಮಲಗೋದಿಲ್ಲ, ಇನ್ನು ಡೈರೆಕ್ಟ್ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಆ್ಯಂಡ್ ಅಮ್ಮು ಮಿಟುಕ್ತಿದ್ದಾಳೆ. ಸೊ ಇದಿಷ್ಟು ಕೊಲ್ಲೂರಿನ ದೇವಸ್ಥಾನ. ಆದರೆ ನೆಕ್ಸ್ಟ್ ಬಂದುಬಿಟ್ಟು ಮಾರ್ನಕಟ್ಟೆದು ನೋಡ್ಬೋದು. ಇದೇ ಮಾರ್ನಕಟ್ಟೆಗೆ ಹೋಗುವ ದಾರಿ. ಆ್ಯಂಡ್ ಇಲ್ಲಿ ಏನು ಸಮಸ್ಯೆ ಆಯ್ತಂದರೆ ಎಕ್ಸಿಟ್ಟಿಗೆ ಒಂದು ರೋಡು, ಎಂಟ್ರಿಗೆ ಒಂದು ರೋಡ್ ಇಟ್ಟಿದ್ರು. ನಮಗೆ ಎಂಟ್ರಿ ರೋಡ್ ಗೊತ್ತೇ ಇಲ್ಲ, ನಾವು ಹೋಗಿದ್ದೆ ಎಕ್ಸಿಟ್ ರೋಡಿಗೆ, ವೆಹಿಕಲ್ದು ಎಕ್ಸಿಟ್ ರೋಡು. ಹೋಗಬೇಕಾದ್ರೆ ಎಷ್ಟೊಂದು ವೆಹಿಕಲ್, ನಮಗೆ ಅನ್ಸೋದು ನಮ್ಮದು ಮಾತ್ರ ಹೋಗ್ತಾ ಉಂಟು, ಬಾಕಿ ಎಲ್ಲ ಬರ್ತಾ ಉಂಟು ಅಂತ. ಆವಾಗ ಮುಂದೆ ಹೋದ್ಮೇಲೆ ಸ್ವಲ್ಪ ದೂರ ಹೋದ್ಮೇಲೆ ಗೊತ್ತಾಯಿತು ಇದು ಎಕ್ಸಿಟ್ಟಿಂದು ರೋಡ್ ಅಂತ. Because ನಾವು ಎಷ್ಟೋ ಕಡೆ ನಿಲ್ಲಿಸ್ಕೊಂಡು ಎಲ್ಲ ಗಾಡಿ ಹೋಗೋ ತನಕ ವೆಯ್ಟ್ ಮಾಡಿದೆ, ಯಾಕಂದರೆ ಸಿಂಗಲ್ ರೋಡ್ ಆಗಿರೋದ್ರಿಂದ. ಆ್ಯಂಡ್ ನೆಕ್ಸ್ಟ್ ಎಂಟ್ರಿ ಆದಮೇಲೆ ಒಳಗಡೆ ನೋಡಿಬಿಟ್ರೆ ಓ ಮೈ ಗಾಡ್, ಎಷ್ಟೊಂದು ಕಾರು. ಕೊಲ್ಲೂರಿಗಿಂತ ಇಲ್ಲಂತೂ ರಾಶಿ ರಾಶಿ ಕಾರಿತ್ತು.
ಸೊ ಆ ಕಾರ್ ಪಾರ್ಕಿಂಗಿಗೂ ಹಂಡ್ರೆಡ್ ರುಪೀಸು. ನಾವು ಲೆಕ್ಕ ಹಾಕೋದು, ನಮ್ಮದು seven forty two token number, seven forty two into hundred ಅಂದರೆ ಸೆವೆಂಟಿ ಫೋರ್ ತೌಸಂಡು ಇಲ್ಲೇ ಆಗೋಯ್ತು. ಇನ್ನು ಎಷ್ಟು ವೆಹಿಕಲ್ಸ್ ಬರ್ತದೆ, ಇನ್ನು ಎಷ್ಟು ಆಗ್ತದೆ ಇಲ್ಲಿ ದುಡ್ಡು ಅಂತ. Almost one to one lakh, one and half lakh ಬರೀ ಪಾರ್ಕಿಂಗಿಂದ ಆಗತ್ತೆ. ಆ್ಯಂಡ್ ನಾವು ಬ್ಯಾಕ್ ಸೈಡಿಂದ ಎಂಟ್ರಿ ತೊಗೊಂಡ್ವಿ, because exit ರೋಡಲ್ಲಿ ಹೋಗಿದ್ರಿಂದ ಬ್ಯಾಕ್ ಸೈಡಿಂದ ಎಂಟ್ರಿ ತೊಗೊಂಡ್ವಿ. ಸ್ಟಾರ್ಟಿಂಗೆ ನಮಗೆ ಊಟದ್ದು ಇದೆಲ್ಲ ಸಿಕ್ತು, ಪ್ರಸಾದದ್ದು. ಬಟ್ ನಾವು ಊಟ ಮಾಡ್ಕೊ ಬಂದಿದ್ದರಿಂದ ಡೈರೆಕ್ಟ್ ನಾವು ದೇವಸ್ಥಾನದ ಹತ್ರ ಹೋದ್ವಿ. ಆ್ಯಂಡ್ ಇಲ್ಲಿ ಒಂಥರ ಚಂದ ಇತ್ತು, ಯಾಕಂದರೆ ಆ ಕಡೆ ಈ ಕಡೆ ನದಿ ಮಧ್ಯದಲ್ಲಿ ಒಂಥರ ದಾರಿ ಥರ ಮಾಡಿದ್ರು ಇವ್ರ ಕಡೆ. ಸೊ ಅಲ್ಲಿಂದ ಹೋದ್ವಿ. ಬಟ್ ಆನ್ the way ನೋಡ್ತಾ ಎಷ್ಟೊಂದು ಜನ ಹೀಗೆ ಕಾಣಿಸ್ತಿದೆ ಅಲ್ಲ, ಅಂಗವಿಕಲರು ನಿಂತ್ಕೊಂಡು ದುಡ್ಡು ಕೇಳೋದಾಗ್ಬೋದು, ಅವರು ಏನಾದರೂ ದೇವ್ರ ಥರ ಹೊತ್ಕೊಂಡು ದುಡ್ಡು ಕೇಳೋದಾಗ್ಬೋದು. ಆ್ಯಂಡ್ ಈ ಮಗು ನೋಡಿ ಹಗ್ಗದ ಮೇಲೆ ನಡ್ಕೊಂಡು ಏನಾರು ಒಂಚೂರು ಏನಾರು ಆದರೆ ಲೈಫಿಗೆ ಎಷ್ಟೊಂದು ಪ್ರಾಬ್ಲಮ್ಮು. ಈ ಥರದಲ್ಲೆಲ್ಲ ದುಡ್ಡು ಮಾಡೋದ್ರ ಬದಲು ದುಡಿಬೋದು, ಏನಾದ್ರು ಮಾಡ್ಬೋದು. ಬಟ್ ಮಕ್ಕಳ ಕೈಯಲ್ಲಿ ಈ ಥರ ಎಲ್ಲ ಮಾಡಿ ದುಡ್ಡು ಸಂಪಾದನೆ ಮಾಡೋದು ಅದೆಷ್ಟು ಚೆನ್ನಾಗಿರತ್ತೆ ಅಂತ ಗೊತ್ತಿಲ್ಲ. ಸೊ ನಾನು ಹೇಳಿದ್ನಲ್ವ, ಆ ಕಡೆ ಈ ಕಡೆ ನದಿ ಮಧ್ಯದಲ್ಲಂತೂ ಕಾಲುವೆ ದಾರಿ ಥರ, ಸೊ ಇದೇ ಇತ್ತು ಅದು. ಏನು ಹಾಕಿ ನಡಿಲಿಕ್ಕಂತ ಜಾಗ ಮಾಡಿದರು. ಸೊ ಈ ಕಡೆ ಎಲ್ಲ ಅಂಗಡಿಗಳನ್ನು ಸಹ ಇಟ್ಟಿದ್ರು. ಕೆಲವರು ಏನಾದ್ರು ಬೇಕಂದವರು ಹೊಳೆಯನ್ನು ಆ ಕಡೆಯಿಂದನೇ ದಾಟಿ ಈ ಕಡೆ ಬರ್ತಾಯಿದ್ರು. ಸೊ ಇಲ್ಲಿ ಬಂದಾಗ ಬುಟ್ಟಿ ತಗೊಳ್ಳೋದು ಮಾಮೂಲಿ, ನಮ್ಮ ಮನೇಲಿ ಪ್ರತಿ ವರ್ಷವೂ ಬುಟ್ಟಿ ತಗೊಂಡು ಬರ್ತಾರೆ. ಮೀನ್ಸ್ ಅದರೊಳಗಡೆ ಹಣ್ಣು, ಕಾಯಿ, ಹೂವು, ಪಿಂಗಾರ ಏನೇನು ಇರಬೇಕೋ ಎಲ್ಲ ಇಟ್ಟು ತಗೊಂಡು ಬರೋದು. ಬಟ್ ಎಷ್ಟು ಕಾಸ್ಟ್ಲಿ ಬುಟ್ಟಿಗೆ ಅಂದರೆ, ನಾವು ನಮ್ಮ ಕೈಯಲ್ಲಿರೋ ಬುಟ್ಟಿಗೆ ತ್ರೀ ಹಂಡ್ರೆಡು, ಕೆಳಗಡೆ ಇರೋ ಸನ್ಸ್ ಆ್ಯಕ್ಚುಲಿ ಇಲ್ಲಿ ಸ್ಟಾರ್ಟಿಂಗ್ ಬಂದುಬಿಟ್ಟೆ ಒನ್ ಏಯ್ಟಿಯಿಂದ. ಆ್ಯಂಡ್ ನಮ್ಮಮ್ಮ ಇಟ್ಕೊಂಡಿರೋ ಬುಟ್ಟಿಗೆ ತ್ರೀ ಹಂಡ್ರೆಡ್ ಎಷ್ಟು ಅಂದರು, ಇಷ್ಟೊಂದು ಕಾಸ್ಟ್ಲಿ. ಆ್ಯಂಡ್ ನಮ್ಮಮ್ಮ ಹರಕೆ ಏನೋ ಹೇಳಿದ್ರು, ನಾವು ಮದುವೆ ಆದಾಗ ಒಂದು ಸಾವಿರ ಹೂವು ಒಪ್ಪಿಸ್ತೇವಂತ. ಬರೀ ಒಂದು ಸಾವಿರ ಹೂವಿಗೆ ಅಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸು. ಇದೊಂದು ಸೀಸನ್ನು ದುಡ್ಡು ಮಾಡೋದು ಅವರಿಗೆ. ಬಟ್ ನಾವು ನಮ್ಮ ಹರಕೆನೂ ತೀರಿಸಲೇಬೇಕು ಹಾಗೆ. ಆ್ಯಂಡ್ ಎಂಟ್ರಿ ಆದ್ವಿ. ಎಂಟ್ರಿ ಆದ ತಕ್ಷಣ ಒಳಗಡೆ ಎಲ್ಲ ಡೆಕೋರೇಷನ್ ಎಲ್ಲ ಎಷ್ಟು ಚೆಂದ ಮಾಡಿದರು ಅಂದರೆ ಸಖತ್ತಾಗಿ ಮಾಡಿದರು. ಸೊ ನಾವು ಒಂದು ಬುಟ್ಟಿ ಹೂವು ಇದೆಲ್ಲ ತಗೊಂಡು, ಅಮ್ಮವರು ಒಂದೆಲ್ಲ ತಗೊಂಡು ಒಳಗಡೆ ಹೋದ್ವಿ. ಆ್ಯಂಡ್ ಇಲ್ಲಿ ಕ್ಯೂ ನೋಡಿಬಿಟ್ರೆ ಒಂದೂವರೆ ಎರಡು ಗಂಟೆಯಿಂದ ಎಲ್ಲ ಕ್ಯೂ ಅಲ್ಲಿ ನಿಂತಿದ್ದಾರಂತೆ. ಸೊ ನಮಗೆ ಹೇಗೋ ಒಂದು ಸ್ವಲ್ಪ ಹತ್ರದಲ್ಲೇ ಹೋಗ್ಲಿಕ್ಕೆ ಒಂದು ದಾರಿ ಸಿಕ್ತು, ಹೋದ್ವಿ. ಆ್ಯಂಡ್ ಈ ಬುಟ್ಟಿನ ತಲೆ ಮೇಲೆ ಹೊತ್ಕೊಂಡು ಹೋಗೋದಂತೆ. ಸೊ ನಾನು ಅಮ್ಮನೂ ಸಹ ಹಾಗೆ ತಲೆ ಮೇಲೆ ಹೊತ್ಕೊಂಡು ಹೋದ್ವಿ. ಹೆಚ್ಚು ದೂರನೂ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ, ತಲೆ ಎಲ್ಲ ನೋವು ಬರ್ತಾಯಿತ್ತು. ಸ್ವಲ್ಪ ದೂರ ತಲೆ ಮೇಲೆ ಇಟ್ಕೊಳ್ಳೋದು ಆ್ಯಂಡ್ ಪುನಃ ತೆಗೆದು ಕೈಯಲ್ಲಿ ಇಟ್ಕೊಳ್ಳೋದು, ಹಾಗೆ ಮಾಡ್ತಾಯಿದ್ವಿ. ಸೊ ನೆಕ್ಸ್ಟ್ ಇಲ್ಲಿ ಜಾತ್ರೆ ಎಲ್ಲ ಹಾಕಿದ್ರು. ಅದು ದೇವಸ್ಥಾನದ ಒಳಗಡೆಯಿಂದ ನಮಗೆ ಕಿಟಕಿಲಿ ಕಾಣಿಸ್ತಾ ಇತ್ತು. ನಾವು ಆನ್ the way ಬರ್ತಾ ಚೂರು ನೋಡಿದ್ವಿ ಅಷ್ಟೇ, ಆಮೇಲೆ ಒಳಗಡೆಯಿಂದ ಸ್ವಲ್ಪ ನೋಡಿದ್ವಿ. ಆ್ಯಂಡ್ ಡೆಕೋರೇಷನ್ ಮೇಲ್ಗಡೆ ಎಲ್ಲ ಫ್ಲವರ್ಸು, ಫ್ರೂಟ್ಸು, ದ್ರಾಕ್ಷಿ, ದಾಳಿಂಬೆ ಪ್ರತಿಯೊಂದು ಫ್ರೂಟ್ಸನ್ನು ಯೂಸ್ ಮಾಡಿ ಡೆಕೋರೇಷನ್ ಮಾಡಿದರು.
ನೋಡಿದ್ರೆ ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. ಸೊ ಬಟ್ ಅದು ಕೈಗೆ ಸಿಗ್ತಿರೋ ಥರ ನರಿ ಕತೆ ಆಗಿತ್ತು. ಕೈಗೆ ಸಿಗದೆ ಇರೋ ದ್ರಾಕ್ಷಿ ತುಂಬ ಹುಳಿ ಅನ್ನೋ ಥರ. ಸೊ ನಾವೇ ನಮ್ಮ ಮನಸ್ಸಿಗೆ ಸಮಾಧಾನ ಮಾಡ್ಕೊಂಡು ಸುಮ್ಮನಾದ್ವಿ. ಆ್ಯಂಡ್ ಫ್ಲವರ್ ಡೆಕೋರೇಷನ್ ಅಂತೂ ಮಸ್ತಾಗಿ ಮಾಡಿದರು, ಎಷ್ಟೊಂದು ಸಖತ್ತಾಗಿ. ಅವೆಲ್ಲ ಹೇಗೆ ಮಾಡ್ತಾರೆ, ಎಷ್ಟೊಂದು ಪೇಷನ್ಸ್ ಬೇಕು. ಆ್ಯಂಡ್ ಇದೊಂಥರ ಹಬ್ಬ, ಬೇರೆಯೇ ಯಾವುದೋ ಪ್ರಪಂಚಕ್ಕೆ ಬಂದಿದ್ದ ಥರ ಇತ್ತು. ಬಟ್ ಜನನೂ ಅಷ್ಟೇ ಇದ್ದರು. ಇಷ್ಟು ನೂಕಬೇಡಿ ನೂಕಬೇಡಿ ವೆಯ್ಟ್ ಮಾಡಿ ಅಂದಂಗೂ ಸಹ ಜನಗಳು ಯಾರೂ ವೆಯ್ಟೇ ಮಾಡ್ತಾ ಇರಲಿಲ್ಲ. ನೂಕಿ ನೂಕು ನುಗ್ಗಲೇ ಇರ್ತಾ ಇತ್ತು. ಫೈನಲಿ ದೇವ್ರದ್ದು ದರ್ಶನನೂ ಆಯಿತು. ಸ್ಮಾಲ್ ಕ್ಲಿಪ್ ಒಂದು ಹಾಕಿದ್ದೀನಿ. ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಹೊರಗಡೆ ಹಾಗೆ ರೌಂಡ್ ಹೊಡೆದ್ವಿ ದೇವಸ್ಥಾನದಲ್ಲಿ. ಆ್ಯಂಡ್ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ಸುಮಾರು ಟ್ರೈ ಮಾಡಿದ್ರು ಹಣ್ಣು ಕೀಳಲಿಕ್ಕೆ, ಸರ್ಕಸ್ ಮಾಡಿದ್ರು ಸಹ. ಎಷ್ಟೇ ಸರ್ಕಸ್ ಮಾಡಿದ್ರು ಅದು ಕೀಳಲಿಕ್ಕೆ ಆಗಿಲ್ಲ. ನಾನು ಟ್ರೈ ಹೇಳಿದೆ, ಟ್ರೈ ಮಾಡಿ ಮಾಡಿ ಮಕ್ಕಳಿಗೆಲ್ಲ ಎಂತ ಅನ್ನಲ್ಲೇನೋ ಅಂತ, ಬಟ್ ಬೈತಾರೆ. ಸೊ ಅಷ್ಟು ಹಾಗೆ ಕೀಳಲಿಕ್ಕೆ ಆಗಬಾರ್ದು ಅಂತಲೇ ಅಷ್ಟು ಹೈಟಲ್ಲಿ ಸಹ ಹಾಕಿದ್ರು. ಸೊ ಕೀಳಲಿಕ್ಕೆ ಅಂತ ಆಗಿಲ್ಲ. ನೆಕ್ಸ್ಟ್ ಎಲ್ಲ ಪೂಜೆ ಮಾಡಿಸ್ಕೊಂಡು ಅದಕ್ಕೆ ಒಂದು ಟವಲ್ ಸಹ ತಗೊಳ್ತೀವಿ. ಅದನ್ನು ಹೀಗೆ ಹಣ್ಕಾಯಿ ಅದ್ರ ಮೇಲಿಟ್ಟು ಹಣ್ಣು ಕಾಯಿ ಪ್ರಸಾದ. ಆ್ಯಂಡ್ ಇಲ್ಲಿ ಇದು ಬಂದುಬಿಟ್ಟು ವಿಭೂತಿ ಥರ ಪ್ರಸಾದ, ಮಾರನಕಟ್ಟೆದು ಎಲ್ಲ ತಗೊಂಡು ಬುಟ್ಟಿಯೊಳಗೆ ಇಟ್ಕೊಂಡು ಅದನ್ನು ಗಂಟು ಕಟ್ಟಿ ತಲೆ ಮೇಲೆ ಹೊತ್ಕೊಂಡು ಹೋಗೋದು. ಸೊ ಇದರದ್ದೇ ಏನು ಅಂತ ನಾನು ನಿಮಗೆ ಲಾಸ್ಟ್ ಇಯರೇ ಒಂದು ವಿಡಿಯೋ ಹಾಕಿದ್ದೆ, ಮಾರನಕಟ್ಟೆಗೆ ಕೋಳಿ ಕೊಯ್ಯೋದು ಅಂತ. ಇಲ್ಲಿನ ಈ ಪ್ರಸಾದನ ತಗೊಬಂದು ಮನೇಲಿ ನಾವು ಕೋಳಿ, ಒಂದು ನಾಟಿ ಕೋಳಿ ಹುಂಜ ಬಾಯಿಗೆ ಪ್ರಸಾದ ಹಾಕಿ ಅದನ್ನು ಕುಯ್ದು ಎಡೆ ಎಲ್ಲ ಹಾಕ್ತೀವಿ. ಸೊ ನಾನು ಅದರದ್ದು ವ್ಲಾಗ್ ಒಂದು ಆಲ್ರೆಡಿ ಹಾಕಿದ್ದೀನಿ ಲಾಸ್ಟ್ ಇಯರಿಂದು. ಈ ಸತಿದು ನಾವು ಮಾಡಿದಾಗ ವ್ಲಾಗ್ ಆದರೆ ಟ್ರೈ ಮಾಡ್ತೀನಿ. ಸೊ ಇದೇ ರೀಸನಿಗೆ ನಾವು ಮಾರನಕಟ್ಟೆ ಹೋಗಿ ಅಲ್ಲಿದ್ದು ಪ್ರಸಾದ ತಗೊಬಂದು ಪ್ರತಿ ವರ್ಷ ಮಾರನಕಟ್ಟೆಗೆ ಗಡಿ ಆಹಾರ ಕೊಡೋ ಪದ್ಧತಿ ಅಂತ ಅಂತೀವಿ. ಸೊ ಅದೇ ಕಟ್ಟು ಇದು. ಆ ಕಟ್ಟನ್ನು ನಾವು ಪ್ರತಿ ವರ್ಷವೂ ಮಾಡ್ಕೊಂಡು ಬಂದಿರೋದ್ರಿಂದ, ಬಟ್ ನಾನು ಇದೇ ವರ್ಷ ಫಸ್ಟ್ ದೇವಸ್ಥಾನಕ್ಕೆ ಹೋಗಿದ್ದು. ಸೊ ಇದನ್ನು ಹೀಗೆ ಗಂಟು ಕಟ್ಟಿಕೊಂಡು ತಲೆ ಮೇಲೆ ಇಟ್ಕೊಂಡು ಬರೋದು ಮನೆಗೆ. ಸೊ ನೆಕ್ಸ್ಟ್ ನಾನು ಕೋಳಿ ಕೊಯ್ದು ಗಡಿಯಾರ ಮಾಡೋದನ್ನು ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಇಫ್ ಆದರೆ. ಆಗಿಲ್ಲ ಅಂದರೆ ನಂದು ಲಾಸ್ಟ್ ಇಯರ್ ಹಾಕಿದ್ದೆ ಒಂದು ವೀಡಿಯೋ ಇದೆ. ಸೊ ಎಲ್ಲ ಮುಗಿಸಿ ನಾವು ತಗೊಂಡು ಅಲ್ಲೇ ಒಂದು ಕಾಲಿಗೆ ಹಾಕೊಳ್ಳೋದನ್ನು ತಗೊಂಡು ಜಾತ್ರೆ ಥರ ಇತ್ತು, ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಎಷ್ಟು ಬಿಸಿಲು ಎಷ್ಟು ಬಿಸಿಲು ಅಂದರೆ ಓ ಮೈ ಗಾಡ್, ನಮ್ಮ ಮೇಕಪ್ ಎಲ್ಲ ಹಾರಿ ಹೋಗಿತ್ತು. ಸೊ ಇದಿಷ್ಟು ಮಾವಿನಕಟ್ಟೆಯ ವ್ಲಾಗು. ನೆಕ್ಸ್ಟು ಅಲ್ಲಿಂದ ಡೈರೆಕ್ಟ್ ನಾವು ಹೊರಟಿದ್ದು ಮನೆ ಕಡೆಗೆ. ಬರ್ತಾ ಒಂಚೂರು ಹಾಗೆ ಹೀಗೆಲ್ಲ ತಿನ್ಕೊಂಡು ಶೆಕೆ ಶೆಕೆ ಒಳಗಂತೂ ಕೂಡ್ಲಿಕ್ಕೆ ಆಗ್ತಾಯಿರಲಿಲ್ಲ. ನೆಕ್ಸ್ಟ್ ಡೈರೆಕ್ಟ್ ನಾವು ಬಂದು ನಿಲ್ಲಿಸಿದ್ದು ತೀರ್ಥಹಳ್ಳಿಯಲ್ಲಿ. ತೀರ್ಥಹಳ್ಳಿಯಲ್ಲಿ ಯಾವುದೋ ಒಂದು ಮೋಮೋಸಿಂದ ಶಾಪ್ ಸಿಕ್ತು ನಮಗೆ. ನೋಡುವ ಟೇಸ್ಟು ಹೆಂಗಿದೆ ಅಂತ, ನಾವ್ಯಾವತ್ತೂ ಹೋಗಿಲ್ಲ. ಸೊ ಅಲ್ಲಿ ಯಾವುದೋ ಒಂದು ಮೋಮೋಸ್ ತಗೊಂಡ್ವಿ, ಫ್ರೈಡು. ಓಕೆ ಓಕೆ ಇತ್ತು, ಮತ್ತೆ ತಗೊಂಡು ತಿನ್ಬೇಕಂತ ಅನ್ನಷ್ಟಂತ ಚೆಂದ ಇರಲಿಲ್ಲ.
ಬಟ್ ತೊಗೊಂಡ್ವಿ, ತಿಂದ್ವಿ. ನೆಕ್ಸ್ಟ್ ಅಲ್ಲಿಂದ ಡೈರೆಕ್ಟ್ ನಾವು ಮನೆಗೆ ಹೊರಟ್ವಿ. ಬರ್ಬೇಕಾದ್ರೆ ನೋಡಿದ್ರೆ ತೀ ಬೆಜ್ಜವಳ್ಳಿದು ಜಾತ್ರೆ ಇನ್ನೂ ನಡೀತಾ ಇತ್ತು, ಜನಗಳೆಲ್ಲ ಇದ್ದರು. ಬಟ್ ನಾವು ನಿಮಗಾಗಲೇ ಹೇಳ್ದಂಗೆ ನಮ್ಮ ಸಿಚುವೇಶನ್ ಹೆಂಗಿರುತ್ತೆ ನೋಡಿ ಜಾತ್ರೆ ಕಡೆಗೆ ಹೋಗೋದು ಅಂತ. ಬಟ್ ನಮ್ಮ ಸಿಚುವೇಶನ್ ಹೆಂಗಿತ್ತು ಅಂದರೆ ಮತ್ತೆ ಇಳಿದ್ರೆ ಹತ್ಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟೊಂದು ಸಾಕಾಗಿತ್ತು. ಸೊ ಬರೀ ದೇವಸ್ಥಾನದ ಹಾಗೆ ಒಂದು ವೀಡಿಯೋ ಮಾಡಿಕೊಂಡು ಬಂದೆ ಅಷ್ಟೇ. ಒಳಗೆ ಎಲ್ಲೂ ನಾವು ಹೋಗಿಲ್ಲ, ಕಾರಿಂದ ಇಳಿಯಲೂ ಇಲ್ಲ. ಇಳಿದಿದ್ರೆ ಇನ್ನೂ ತುಂಬ ಹೋಗ್ತಾಗ್ತಿತ್ತು. ಆಲ್ರೆಡಿ ಮಾರ್ನಿಂಗಿಂದ ಜರ್ನಿ ಮಾಡಿ ಸಾಕಾಗಿತ್ತು ರೀಸನಿಂದ. ಇಷ್ಟೇ ನೋಡಿಕೊಂಡು ಹಾಗೆ ಬಂದ್ವಿ. ಸೊ ಇದಿಷ್ಟು ನಮ್ಮ ಇವತ್ತಿನ ಮಾನಕಟ್ಟೆಯ ವ್ಲಾಗು. ನಿಮಗಿಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನೆಲ್ಲ ವೀಡಿಯೋಸ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಸೊ ಸುಮಾರು ದಿನದಿಂದ ವೀಡಿಯೋಸ್ ಹಾಕಿರಲಿಲ್ಲ, ಯಾಕೆ ಏನು ಅಂತ ಹಾಗೆ ನಾನು ವೀಡಿಯೋದಲ್ಲಿ ಹೇಳ್ತೀನಿ ನಾನು. ಸೊ ಅಲ್ಲಿವರೆಗೂ keep supporting, keep watching my videos, like, share, subscribe to my channel. Take care, tata, bye bye. Bye Babu, tata, take care, subscribe to my channel. Bye.